ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದಲ್ಲಿ ಜೀವಂತ ದಹನವಾದ ಜೈಕುಮಾರ್ ಕುಟುಂಬಕ್ಕೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ವಿಡಿಯೋ ಕಾಲ್ ಮುಖಾಂತರ ಸಾಂತ್ವನ ಹೇಳಿದರು. ಮಳವಳ್ಳಿ ಕ್ಷೇತ್ರದ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಅವರು ಕತ್ತರಘಟ್ಟ ಗ್ರಾಮದ ಜೈಕುಮಾರ್ ಅವರ ಮನೆಗೆ ತಮ್ಮ ಬೆಂಬಲಿಗರೊಂದಿಗೆ ತೆರಳಿ ಪತ್ನಿ ಲಕ್ಷ್ಮಿ ಮತ್ತು ಕುಟುಂಬದ ಸದಸ್ಯರ ಮೂಲಕ ಪ್ರತ್ಯೇಕ ಮಾಹಿತಿ ಪಡೆದುಕೊಂಡು ಕುಟುಂಬಕ್ಕೆ ಸಾಂತ್ವನ ಹೇಳಿದರಲ್ಲದೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ವಿಡಿಯೋ ಕಾಲ್ ಮಾಡಿದರು. ನಂತರ ಎಚ್ ಡಿ ಕುಮಾರಸ್ವಾಮಿ ಅವರು ವಿಡಿಯೋ ಕಾಲ್ ಮೂಲಕ ಜಯಕುಮಾರ್ ಪತ್ನಿ ಲಕ್ಷ್ಮಿ ಅವರಿಂದ ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಅವರಿಗೆ ಧೈರ್ಯ ತುಂಬಿ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಇನ್ನು ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳದಿರುವುದರ ಬಗ್ಗೆ ಈ ಸಂದರ್ಭದಲ್ಲಿ ಬೇಸರ ವ್ಯಕ್ತಪಡಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾನು ಸಹ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದೇನೆ. ಮುಂದಿನ ವಾರದಲ್ಲಿ ಗ್ರಾಮಕ್ಕೆ ಭೇಟಿ ನೀಡುತ್ತೇನೆಂದು ಎಚ್ ಡಿ ಕುಮಾರಸ್ವಾಮಿ ಅವರು ವಿಡಿಯೋ ಕಾಲ್ ಮೂಲಕ ಶನಿವಾರ ಸಂಜೆ ಆರು ಗಂಟೆಯಲ್ಲಿ ಹೇಳಿದರು. ನಂತರ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಅವರು ತಮ್ಮ ವೈಯಕ್ತಿಕವಾಗಿ ಆರ್ಥಿಕ ಸಹಾಯ ನೀಡಿ ಕುಟುಂಬಕ್ಕೆ ಮತ್ತೊಮ್ಮೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು.
ಆಮೇಲೆ ಮಂಜಣ್ಣನ ತಮ್ಮ ಇದ್ದಾನೆ ಲೋಕೇಶ್, ಎಂ ಎಲ್ ಎ ತಮ್ಮ ಇವರು.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಇವೆಲ್ಲ ನಮ್ಮ ಎಸ್ ಸಿ ಎಸ್ ಟಿ ದಲಿತ ಸಮಾಜದವರೆಲ್ಲ ಲೀಡರ್ಸ್ ಎಲ್ಲ ಇದೀವಿ ಇಲ್ಲಿ. ಲಕ್ಷ್ಮಿ ಲಕ್ಷ್ಮಿ ಅಂತ ಅವರ ಜೈಕುಮಾರ್ ಮಿಸ್ಸಸ್, ನಮ್ ದಲಿತ ಸಮಾಜದ ಹುಡುಗ. ಅದಕ್ಕೆ ಮಾತಾಡ್ತಾರಣ್ಣ.
ಸರ್, ನಮ್ಗೆ ತುಂಬಾ ಐದು ವರ್ಷದಿಂದ ಸರ್ ಜಗಳ ಇತ್ತು ಸರ್ ನಮ್ಗೂ ಅವ್ರಿಗೂ. ಉಲ್ಮೇಲೆ ಉಲ್ಮೇಲೆ ಎತ್ಕೊಂಡ್ಕೋಸ್ಕರ ನನ್ ಗಂಡ ಉಲ್ಮೇಲೆ ಎತ್ಕೊಂಡ್ ಉಲ್ಮೇಲೆ ಎತ್ಕೊಂಡ್ಕೋಸ್ಕರ ಜಗಳ ಆಡ್ಕೊಂಡು ನನ್ ಗಂಡನ ಪೆಟ್ರೋಲ್ ಹಾಕಿ ಸುಟ್ಟು ಇದ್ದಾನೆ ಸರ್. ಸುಟ್ಟವನೆ ಸರ್.
ಅಯ್ಯೋ ರಾಮನೇ, ಏನ್ ಪೊಲೀಸರಲ್ಲಿ ಏನ್ ಆಕ್ಷನ್ ತಗೊಂಡರು?
ಅವ್ರು ಮೊದ್ಲು ಕೊಟ್ಟಿದ್ರು ಸರ್, ಅವ್ರು ಯಾರು ಬರ್ಲಿಲ್ಲ ಸರ್, ಪೊಲೀಸ್ನವ್ರು ಯಾರು ಬರ್ಲಿಲ್ಲ.
ಇಲ್ಲ ಇಲ್ಲ ಈಗ
ಬರ್ಲಿಲ್ಲ ಸರ್.
ಮನೆ ಕಡೆ ಹೇಗೆ ಹೇಗೆ ಹೇಗಿದ್ರು ನೀವು?
ಸಣ್ಣ ಮಗು ಅಣ್ಣ ಇದು, ಒಂದೂವರೆ ವರ್ಷದ ಪಾಪು ಇದು.
ಎರಡು ವರ್ಷ ಸರ್.
ಎರಡು ವರ್ಷ ಇನ್ನೊಂದು ಪಾಪು.
ಒಂದು ಐದು ಐದೂವರೆ ವರ್ಷ ಸರ್, ಆರು ವರ್ಷ.
ನಾನು ಇನ್ನೊಂದು ವಾರ ಎಂಟನೇ ತಾರೀಕು ಆದ್ರೆ ಬಂದು ಹೋಗ್ತೇನೆ ನಾವು ಮನೆಗೆ. ಏನಾಗ್ಬೇಕು ನೋಡೋಣ. ಅದು ನೋಡೋಣ, ಪೊಲೀಸ್ಗೂ ಹೇಳ್ತೀನಿ ಯಾರು ಮಾಡೋರು ಆಕ್ಷನ್ ತಗೊಳ್ಳೋದಕ್ಕೆ. ಸ್ವಲ್ಪ ನಾನು ಬಂದು ಸ್ವಲ್ಪ ಯಾರು ಮನೆ ಕಡೆ ಏನಿದೆ ಸಮಸ್ಯೆ ನೋಡ್ಕೊಂಡು ಸಾಲ್ವ್ ಮಾಡ್ತೀನಿ.
ಸರಿ ಸರ್.
ಪೊಲೀಸ್ನವ್ರಿಗೆ ಮಾತಾಡ್ತೀನಿ.
ನಮ್ಗೆ ನ್ಯಾಯ ಕೊಡ್ತೀವಿ ಸರ್.
ಈ ಕಡೆ ತಿರುಗಿಸಿ.
ನನ್ ಗಂಡ ಸಾವಿಗೆ ಅವನೇ ಕಾರಣ ಸರ್.
ಖಂಡಿತ.
ನನ್ ಗಂಡನ ಸಾವಿಗೆ ಅವನೇ ಸರ್. ನನ್ ಗಂಡನ ಅವನೇ ಮಾಡಿರೋದು ಸರ್.
ಇಲ್ಲ, ಸೀರಿಯಸ್ ಆಗಿ ಆಕ್ಷನ್ ತಗೊಳಕ್ ಹೇಳ್ತೀನಿ ಅವ. ಆಮೇಲೆ ಮನೆ ಕಡೆ ಯಾರ್ಯಾರಿದ್ದೀರಿ?
ನಾವೆರಡು ಮಕ್ಳು, ನಾವು ಸರ್. ನಾವಿದ್ದಿದ್ದು ಗಂಡ ಮಕ್ಳು, ಎರಡು ಮಕ್ಳು ಸರ್.
ಅಷ್ಟು, ಬೇರೆ ಯಾರಿಲ್ಲ?
ಇಲ್ಲ, ಅವ್ರ ಸಿಸ್ಟರ್ಸ್ ಇಬ್ರು ಇದ್ದಾರೆ. ಇವರು ಸಿಸ್ಟರ್ಸ್ ಇವರಿಬ್ರು. ಅವ್ರ ಅಕ್ಕದ ಜೈಕುಮಾರ್ ಅವ್ರ ಅಕ್ಕದಿರು.
ವಯಸ್ಸಾಗಿದೆ.
ಈಗ ಮಾತಾಡ್ದೆ ಸೋಷಿಯಲ್ ವೆಲ್ಫೇರ್ ಅವರು ತಾಲೂಕ್ ಆಫೀಸರ್ ಹತ್ರ.
ಹಾ
ಅವರು ಈಗ ಅವರ ಜಮೀನ್ಗೆ ಒಂದು ಬೋರ್ವೆಲ್ ಹಾಕ್ಸ್ಕೊಡ್ತಾರೆ. ಈಗ ಮನೆ ಒಂದು ಅರ್ಧ ಆಗಿದೆ, ಇನ್ನೊಂದು ಅರ್ಧ ಈಗ ಆಗ್ಲಿಲ್ಲ, ಅದನ್ನ ಮಾಡಿಸ್ಕೊಡ್ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾ ಹಾ ಹಾ
ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಈಗ ಪರಿಹಾರವಾಗಿ ಐವತ್ತು ಪರ್ಸೆಂಟ್.
ಹಾ
ಇನ್ನು ಐವತ್ತು ಪರ್ಸೆಂಟ್ ಚಾರ್ಜ್ ಶೀಟ್ ಆದ್ಮೇಲೆ ಕೊಡ್ತಾರಂತೆ.
ಹಾ ಹಾ ಹಾ
ಆ, ಇದು ಸಮಾಜ ಕಲ್ಯಾಣ ಇಲಾಖೆನಲ್ಲಿ ಯಾವುದೇ ದಲಿತ ಕುಟುಂಬದಲ್ಲಿ ಮರ್ಡರ್ ಆದ್ರೆ ಅವ್ರಿಗೆ ಸರ್ಕಾರಿ ನೌಕರಿ ನೇರವಾಗಿ ಕೊಡಬೇಕು ಅಂತ ಕಾನೂನು ಇದೆ.
ಹೌದು, ಕೊಡ್ಬೇಕು.
ಅದನ್ನ ಸರ್ಕಾರಿ ನೌಕರಿ ಕೊಡ್ತಾರೆ ಇವ್ರಿಗೆ.
ಏನು ಏನ್ ಓದಿದ್ಯವ?
ಸರ್, ನಾಲ್ಕನೇ ಕ್ಲಾಸ್ ಓದ್ತಿದ್ದೀನಿ ಸರ್.
ನಾಲ್ಕನೇ ಕ್ಲಾಸ್. ನೋಡೋಣ, ಎಲ್ಲಾದ್ರೂ ಕೆಲ್ಸದ್ದು ಹೇಳ್ತೀವಿ, ಕೊಡಿಸ್ತೀನವ ನೋಡೋಣ.
ಇಲ್ಲ, ಸಮಾಜ ಕಲ್ಯಾಣ ಇಲಾಖೆ ಎಲ್ಲ ಕೊಡ್ತಾರೆ. ನೀವು ಡಿ ಸಿಗೆ ಒಂದ್ ಮಾತು ಹೇಳ್ಬಿಡಿ ಅಷ್ಟೇ, ಇಮಿಡಿಯೇಟ್ ಆಗಿ ಮಾಡ್ಕೊಡ್ರಿ ಅದನ್ನ ಅಂತ.
ಇಲ್ಲ, ಕೊಡ್ತೇವೆ ಕೊಡ್ತೇವೆ. ಡಿ ಸಿಗೆ ಇಲ್ಲ ಸಿ ಒ ಇಬ್ರಲ್ಲೊಬ್ರಿಗೆ ಹೇಳ್ತೀನಿ,
ಹೋಣ
S P D S P ಮಾತಾಡ್ತಾರೆ.
ಮಾಡಿಸ್ಕೊಡ್ತೀನಿ ಮಾಡಿಸ್.
ಎಸ್ ಪಿಗೆ.